ಜೀವನದೊಳಗ ಬದುಕಿನೊಳಗ ಕಷ್ಟಗಳು ಬಂದ್ರೆ ಎದಿ ಒಡ್ಕೋಬಾರದ್ರಿ. ಎದಿ ಒಡ್ಕೊಂಡ್ರೆ ಏನೂ ಬರಂಗಿಲ್ಲ. ಆ ಸಂಸಾರ ಎಂಬುದು ಸಾಗರದ ಹೊಳಿಯವ್ವ, ಸಂಸಾರ ಎಂಬುದು ಸಾಗರದ ಹೊಳಿಯವ್ವ, ಈಸ ಬಲ್ಲವುಗ ಎದಿಯುದ್ದ ಇಲ್ಲಿ ಈಸಿ ಜಯಿಸಬೇಕು ಅಂತ ಹೇಳಿ ಅನುಭವದಿಂದ ಬರೀತಾರ. ಆಪತ್ತು ಬಂದಾರ ಅಗಸುದ್ದೆ ನಮಗಿಲ್ಲ, ಆಪತ್ತು ಬಂದಾರ ಅಗಸುದ್ದೆ ನಮಗಿಲ್ಲ, ಮನೆಯಲ್ಲಿರುವ ಮಲ್ಲಯ್ಯನ ಪಾದಕ್ಕ ಬಿದ್ದಾರ ಕಷ್ಟ ಎಲ್ಲ ಪರಿಹಾರ. ಹಳ್ಳಿ ಜನ ಬಹಳ ಸ್ವಾಭಿಮಾನಿಗಳು. ಕುಟ್ಟಿ ಬೀಸಿ ನನ್ನ ಹೊಟ್ಟಿ ಹೊರದೇನೆವ್ವ, ಕುಟ್ಟಿ ಬೀಸಿ ನನ್ನ ಹೊಟ್ಟಿ ಹೊರದೇನೆವ್ವ, ರಟ್ಟಿಗೆ ಶಿವನ ದಯ ಇರಲಿ ನಾನಿಲ್ಲಿ ರಿಣಗೂಳು ತಿಂದು ಇರಲಾರೆ ಅಂತೇಳಿ ಬಹಳ ಅದ್ಭುತವಾಗಿ ಬರೀತಾರ. ಅದಕ್ಕೆ ಬಂಧುಗಳೇ, ನಾವೆಲ್ಲ ಜೀವನದೊಳಗ ಏನೇ ಕಷ್ಟ ಬಂದ್ರೂ ಏನೇ ದುಃಖಗಳು ಬಂದ್ರೂ ಹೆದರುದು ಬೇಡ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ಹೇಳ್ತಾಳ, ಮನೆ ಮನೆ ತಪ್ಪದೆ ಬೇಡುವಂತೆ ಮಾಡಯ್ಯ, ಮನೆ ಮನೆ ತಪ್ಪದೆ ಬೇಡುವಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ಕೆಳಗೆ ಬೀಳುವಂತೆ ಮಾಡಯ್ಯ, ನಾ ಎತ್ತಿಕೊಳ್ಳುವ ಮೊದಲೇ ಒಂದು ನಾಯಿ ಎತ್ತಿಕೊಂಡು ಹೋಗುವಂತೆ ಮಾಡಯ್ಯ ಚನ್ನಮಲ್ಲಿಕಾರ್ಜುನ. ನೋಡ್ರಿ ಅಕ್ಕ ಮಹಾದೇವಿ ಎಷ್ಟು ಧೈರ್ಯ. ನಾ ಮನಿ ಮನಿ ಬೇಡ್ಕೊಳಂಗ ಮಾಡು, ನಾ ಬೇಡಿದ್ರು ಅವರು ನೀಡ್ಲಾರ್ದಂಗ ಮಾಡು, ಅಕಸ್ಮಾತ್ ನೀಡಿದ್ರು ಕೆಳಗೆ ಚೆಲ್ಲುವಂಗ ಮಾಡು, ನಾ ಎತ್ತಿಕೊಳ್ಳುವ ಮೊದಲ ಒಂದು ಶುನಕ ಒಂದು ನಾಯಿ ಬಂದು ಎತ್ತಿಕೊಂಡು ಹೋಗುವಂತೆ ಮಾಡು ಅಂತಂದ್ರ ಆಕಿ ದೇವರಿಗೆ ಚಾಲೆಂಜ್ ಪ್ರಶ್ನೆ ಹಾಕ್ತಾಳ. ಎಷ್ಟು ಕಾಡ್ತಿ ಕಾಡು, ಎಷ್ಟು ಕಷ್ಟಗಳನ್ನ ಕೊಡ್ತಿ ಕೊಡು, ನಾ ಏನ್ ಅಂಜಂಗಿಲ್ಲ, ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನನುಂಟು ಅನ್ನುವಂಥ ಅಕ್ಕನ ಧೈರ್ಯ, ಆ ವಿರಾಗ, ಆ ಶಕ್ತಿ ನಮ್ಮ ಹೆಣ್ಮಕ್ಕಳಲ್ಲಿ ನಮ್ಮ ನಿಮ್ಮಲ್ಲಿ ಬರಲಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ದೇವರ ದಾಸಿಮಾರ್ಯರ ಬಹಳಷ್ಟು ವಚನಗಳನ್ನು ಬರೆದ್ರು. ವಚನಗಳಲ್ಲಿ ಸ್ತ್ರೀ ಸಮಾನತೆ ಇದೆ, ಏಕ ದೇವೋಪಾಸನೆ ಇದೆ, ಆಮೇಲೆ ಮೂಢನಂಬಿಕೆಗಳ ವಿರುದ್ಧ ಖಂಡನೆಯನ್ನ ಮಾಡ್ತಾರ. ದೇವರಿಗೆ ಕುರಿ ಬಲಿ, ಆ ಪ್ರಾಣಿಗಳ ಬಲಿ ಕೊಡೋದನ್ನ ಅವರು ಖಂಡಿಸ್ತಾರ. ಅದಕ್ಕೆ ಸಮಾನತೆ, ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟು ಗೌರವಿಸಿದಂಥ ಶರಣರಲ್ಲಿ ದಾಸಿಮಾರರು ಮೊದಲಿಗರಾಗ್ತಾರ. ಹೆಂಡತಿಯ ಬಗ್ಗೆ ಅಪಾರ ಪ್ರೀತಿ, ಅಪಾರ ಗೌರವ ಇಟ್ಕೊಂಡಂತ ದಾಸಿಮಾರ್ಯರು ಒಂದು ಬಹಳ ಚಂದ ವಚನ ಬರೀತಾರ, ಕೇಳ್ರಿ ಹೆಂಡತಿ ಬಗ್ಗೆ. ಹೆಂಡತಿ ಯಾರು? ದುಗ್ಗಳೆ, ಅಫ್ಜಲ್ಪುರ ತಾಲೂಕಿನ ಗೊಬ್ಬೂರಿನವಳು. ದುಗ್ಗಳೆಯ ಬಗ್ಗೆ ದಾಸಿಮಾರ್ಯರು ಬರೀತಾರ. ಬಂದುದನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದುದ ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸಿದಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಬಂದುದ ನರಿದು ಬಳಸುವಳು, ನನ್ಗೆಷ್ಟು ಆದಾಯ ಬರ್ತದೋ ಅಷ್ಟೇ ಖರ್ಚು ಮಾಡ್ತಾಳೆ. ಬಂದುದ ಪರಿಣಾಮಿಸುವಳು, ಸುಖನೋ ದುಃಖನೋ ಸಮನಾಗಿ ಎದುರಿಸ್ತಾಳ. ಬಂಧು ಬಳಗವ ಮರೆಸಿದಳು, ಯಾರನ್ನೂ ನೆನೆಯುವಂಗ ಮಾಡ್ಲಿಲ್ಲ, ದುಗ್ಗಳೆಯ ತಂದು ನಾನು ಬದುಕಿದೆನು ಕಾಣ ರಾಮನಾಥ ಅನ್ಬೇಕಾದ್ರ ದುಗ್ಗಳೆ ಎಂಥ ಶಾಣೆ ಬುದ್ಧಿವಂತ ಇರಬೇಕು ಅನ್ನೋದನ್ನ ವಿಚಾರ ಮಾಡ್ಬೇಕ್ರಿ. ನಾವ್ ಈಗಿನ ಹೆಣ್ಮಕ್ಳದಾರ್ರಿ, ಆ ಏನೂ ವಿಚಾರ ಮಾಡಂಗಿಲ್ಲ ಅವ್ರು, ಭಾಳ ಡೇಂಜರ್ ರೀ ಕೆಲವು ಮಂದಿ ಹೆಣ್ಮಕ್ಳು. ಹಿಂಗೇ ಒಬ್ಬ ಹಳ್ಳಿಯೊಳಗೆ ಕಲ್ತಂಥ ಒಬ್ಬ ಯುವಕ ಬಿ ಕಲ್ತ ಬಿ ಕಲ್ತ ಬೆಂಗಳೂರ್ಗೆ ಹೋಗಿ ತಿರುಗಾಡಿ ನೌಕರಿ ಹುಡುಕ್ಯಾಡ್ಕೊಂಡು ಬಂದ. ಹೆಂಡ್ತಿಗೆ ಹೇಳ್ದ, ಏನ ಭಾಳ ಕಷ್ಟಪಟ್ಟು ನೌಕರಿ ಹಿಡ್ದೀನಿ, ಆ ಇಪ್ಪತ್ತೆಂಟು ಸಾವಿರ ಪಗಾರದತ್ತ ಸಾಲ್ತದಿಲ್ಲ ಅಂದ ಗಂಡ. ಅವಾಗ ಹೆಂಡ್ತಿ ಅಂದ್ಲು, ಸಾಲ್ತದರಿ ನನಗಾಯ್ತು ನಿಮಗ ಅನ್ಲತ್ತು, ಅದು ಒಟ್ಟು ಅಕ್ಕಿಗೆ ಆಯ್ತತ್ರಿ. ಆ ಅವ ಏನ್ ಮಾಡ್ಬೇಕ್ರಿ? ಆ ಅದಕ್ಕೆ ಕೆಲವು ಮಂದಿ ಹೆಣ್ಮಕ್ಳಿಗೆ ದುಡ್ಡೇ ಸಾಕಾಗಂಗಿಲ್ಲ. ಆದ್ರ ಗಂಡನ ಕೈ ಹಿಡಿದು ಬಂದಂತ ಹೆಂಡತಿ ಆತನ ಸುಖ ದುಃಖದಲ್ಲಿ ಭಾಗಿಯಾಗಿ ಎಷ್ಟು ಆದಾಯ ಇರ್ತದೋ ಅಷ್ಟು ಖರ್ಚು ಮಾಡಿ ಮನೆಯನ್ನ ಚಂದ ನಿಭಾಯಿಸಿಕೊಂಡು ಹೋಗುವಂತ ಹೆಣ್ಮಕ್ಳೇನದ ಬಹಳ ಅದ್ಭುತವಾದಂಥ ಮಹಿಳೆಯರು. ಸಂಸಾರ ಅನ್ನೋದು ದೇಹಕ್ಕೆ, ಈಗ ಸಂಸಾರವೆಂಬ ರಥಕ್ಕೆ ಗಂಡು ಹೆಣ್ಣು ಎರಡು ಗಾಲಿಗಳಿದ್ದಂಗ, ದೇಹಕ್ಕೆ ಎರಡು ಕಣ್ಣುಗಳಿದ್ದಂಗ. ಅದಕ್ಕೆ ದಯಮಾಡಿ ಆದಾಯ ಕಡಿಮೆ ಇದ್ದಂಥ ಗಂಡಗ ಅದು ತಗೊಂಬರ್ರಿ ಇದು ತಗೊಂಬರ್ರಿ, ಅವ್ರ ಮನ್ಯಾಗ ಕಾರ್ ತಂದಾರ, ಅವ್ರ ಮನ್ಯಾಗ ಬಂಗಾರ ತಂದಾರ, ಅತ್ತ ಗಂಡನ ಜೀವ ತಿನ್ಬ್ಯಾಡ್ರವ್ವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಬರ್ರಪ್ಪ. ನಮ್ಮ ವಿಜಾಪುರದ ನಮ್ಮ ಸಿದ್ದೇಶ್ವರ ಅಪ್ಪರು ಒಂದು ಸಣ್ಣದಾದಂಥ ದೃಷ್ಟಾಂತ ಹೇಳ್ತಿದ್ರು. ಏನ್ ಹೇಳ್ತಿದ್ರು? ಒಬ್ಬ ಶರಣಾಗಿ ಹೋದ ಗಟ್ಟಿವಾಳಯ್ಯ ಅನ್ನುವಂಥ ಶರಣ, ಬಹಳ ಅಪರೂಪದ ಶರಣ. ಮನೆಯ ಎಲ್ಲಾ ಚಿಂತೆಗಳನ್ನು ಬಿಟ್ಟು ಭಜನಗಳನ್ನ ಹಾಡ್ಕೋತ ವಚನಗಳನ್ನ ಹಾಡ್ಕೋತ ಬದುಕಿದ್ದ. ಆ ಗಟ್ಟಿವಾಳಯ್ಯನ ಹೆಂಡತಿ ಹಾದಿ ಮ್ಯಾಲ ಇರ್ಲಿಲ್ಲ. ಹಂಗ ಹಾದಿ ಮ್ಯಾಲ ಇರ್ಲಾರದಂಥ ಹೆಣ್ಮಕ್ಳ ಸಂಖ್ಯೆ ಬಹಳ ಕಡಿಮೆ, ಎಲ್ಲೋ ಲಕ್ಷಕ್ಕೊಬ್ರು ಇರ್ತಾರ. ಗಟ್ಟಿವಾಳಯ್ಯನ ಹೆಂಡತಿ ಹಾದಿ ಮ್ಯಾಲ ಇರ್ಲಿಲ್ಲ. ಗಟ್ಟಿವಾಳಯ್ಯ ಭಕ್ತಿ ಹಾದಿ ಬಿಟ್ಟಿದ್ದಿಲ್ಲ. ಹೊಂಟ ವಚನಗಳನ್ನ ಹಾಡ್ಕೋತ ಭಜನಗಳನ್ನ ಹೇಳ್ಕೋತ ಹೊಂಟ.
ಎದುರಿಗೊಬ್ಬ ಯುವಕ ಬಂದ. ಅಲ್ಲೋ, ಏನು ಗಟ್ಟಿವಾಳಯ್ಯ, ಏನು ಹಾಡ ಹಾಡಾಕತ್ತೀರಿ, ಏನು ಭಜನೆ ಹೇಳ್ತಿದಿ, ಮನಿ ಕಡೆ ಚಿಂತಿಲ್ಲ, ನಿನ್ನ ಮನಿ ಅಂಥದ್ದು, ನಿನ್ನ ಹೆಂಡ್ತಿ ಅಂಥಾಕಿ, ನಿನ್ನ ಮನೆಗೆ ಏಸ್ ಮಂದಿ ಬರ್ತಾರ, ಏಸ್ ಮಂದಿ ಹೋಗ್ತಾರ, ಚಿಂತಿಲ್ಲ ಅಂದ ಯುವಕ. ಆಗ ಗಟ್ಟಿವಾಳಯ್ಯ ಹೇಳ್ದ, ಅಕ್ಕಿ ಬಗ್ಗೆ ಚಿಂತಿ ಮಾಡಾಕ ನಿನ್ನಂಥ ಸಾವಿರಾರು ನೆರಿ ಹೊರಿ ಇರಾಗ ನನಗ್ಯಾಕೋ ಅದರ ಚಿಂತಿ ಅಂದನತ್ತ ಗಟ್ಟಿವಾಳಯ್ಯ. ನೋಡ್ರಿ ಎಂಥ ಶರಣರಿರ್ತಾರ. ಹಂಗ ಗಂಡ ಏನೇ ಮಾಡಿದ್ರೂ ನಿರ್ಲಿಪ್ತರಾಗಿ ನಿಶ್ಚಿಂತರಾಗಿ ಧೈರ್ಯದಿಂದ ಜೀವನ ಸಾಗಿಸೋರು ನಾವು ಅಕ್ಕ ಮಹಾದೇವಿ ಒಂದು ಸಣ್ಣ ಕಿಡಿಗಳೇ ಎನ್ನುವಂಥ ಭಾವನೆಯನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಶರಣ ಬಂಧುಗಳು, ಅಕ್ಕ ತಂಗಿಯರು, ತಾಯಂದಿರು ಒಂದಿಷ್ಟು ದಾಸೋಹ ಮಾಡುವುದನ್ನ ಕಲಿಬೇಕು. ಯಾಕ? ವರತೆಯ ಕಂಡು ಬಾವಿ ತೋಡೆಂಬರು, ಅನ್ನ ಛತ್ರ ತನ್ನದೆಂಬರು, ಸುರಿವ ಮಳೆ ಸುರಿಯದಿದ್ದರೆ ಬೆಳೆವ ಬೆಳೆ ಬೆಳೆಯದಿದ್ದರೆ ಏತರಲ್ಲಿ ಏನ ದಾನ ಮಾಡುವೆ ಕಾಣ ರಾಮನಾಥ ಅಂತೇಳಿ ದಾಸಿಮಾರ್ಯರು ಕೇಳ್ತಾರ. ಅದಕ್ಕ ಭಗವಂತ ಎಲ್ಲಾ ಕೊಟ್ಟಾನ, ಜೀವನಕ್ಕೆಲ್ಲಾ ಐತಿ. ಒಳ್ಳೆಯ ಕಾರ್ಯಗಳಿಗಾಗಿ ಸತ್ಕಾರ್ಯಗಳಿಗಾಗಿ ನಾವು ದಾಸೋಹ ಮಾಡೋದನ್ನ ಕಲಿಬೇಕು. ಎಲ್ಲಾ ಮುಚ್ಚಿಟ್ಟು ಎಲ್ಲಾ ಇಟ್ಟಿಟ್ಟು ಎಲ್ಲಿ ಹೋಗುದೈತ್ರಿ? ಹಾ, ಎಲ್ಲಿಂದ ನೀ ಬಂದೆ ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನ್ ಒಯ್ವೆ ಮುಂದೆ, ನಾನಾರು ನೀನ್ಯಾರು ನನ್ನವರು ಇನ್ಯಾರು, ಇದು ತಿಳಿಯದೇನಯ್ಯ ಅಣ್ಣ, ಇದು ತಿಳಿಯದೇನಯ್ಯ ಅಕ್ಕ ಅಂತಂದು ಜನಪದ ತತ್ವಗೀತೆ ಬರ್ತದ.